ಪಿರಿಯಾಪಟ್ಟಣಕ್ಕೆ ಅಲ್ಲಿ ಭಾಳ ಜನ ಯಾರು ಬಂದಿಲ್ಲ, ಅವ್ರಿಗೆ ಸ್ವಲ್ಪ ತಲುಪಿಸುವಂಥ ಕೆಲಸನೂ ತಾವು ಮಾಡಬೇಕು. ಭಾಳ ಪರ್ಟಿಕ್ಯುಲರ್ ಆಗಿ ನಾವು ದೇವರಾಜ ಅರಸು ಜಿಲ್ಲೆ ಹುಣಸೂರನ್ನು ದೇವರಾಜರ ಹೆಸರಿನಲ್ಲಿ ಜಿಲ್ಲೆ ಮಾಡಬೇಕು ಅಂತಂತೇಳಿ. ಆಮೇಲೆ ಈಗ ಒಬ್ಬ ವ್ಯಕ್ತಿ ಹೆಸರಲ್ಲೂ ಜಿಲ್ಲೆಗಳಿದ್ದಾವೆ ಕೆಲವು. ಯಾವುದು ಆಂಧ್ರ ಪ್ರದೇಶ ಪ್ರಕಾಶಂ ಜಿಲ್ಲೆ ಇದೆ, ಇನ್ನೊಂದು ಯಾವುದೋ ಜಿಲ್ಲೆ ಹೆಸರುಗಳಲ್ಲಿ ಜಿಲ್ಲೆಗಳು ಇದ್ದಾವೆ.
ಪ್ರಕಾಶಂ ಜಿಲ್ಲೆ.
ಹಾಗಾಗಿ ಇಲ್ಲ ಅಂತೇನು ಇಲ್ಲ ಅದಕ್ಕೆ. ಹಾಗಾಗಿ ದೇವರಾಜ ಅರಸು ಬಹುಶಃ ನಮ್ಮ ಇಡೀ ದೇಶದಲ್ಲಿ ಒಂದು ಭಾಳ ಪ್ರತಿಷ್ಠಿತವಾದಂಥ ಮುಖ್ಯಮಂತ್ರಿಯಾಗಿ, ಅವರು ಮೇಲ್ವರ್ಗದವರು, ಅವರು ಮೇಲ್ವರ್ಗದವರು. ಹಾವನೂರು ಕಮಿಷನ್ ರಿಪೋರ್ಟ್ ಏನು ಹುಡುಗಾಟ್ಕನ? ಹಾವನೂರು ಕಮಿಷನ್ ರಿಪೋರ್ಟ್ ಆದಮೇಲೆ ಯಾವ ಕಮಿಷನ್ ರಿಪೋರ್ಟು ಅಸೆಂಬ್ಲಿ ಒಳಗೆ ಬರಲಿಕ್ಕೆ ಆಗಲಿಲ್ಲ, ಅಸೆಂಬ್ಲಿ ಒಳಕ್ಕೆ ಬರಲಿಕ್ಕಾಗಲ್ಲ. The only commission report who entered the assembly, ವಿಧಾನಸೌಧಕ್ಕೆ ಬಂದಿದ್ದು ಅದೊಂದೇ ಹಾವನೂರು ಕಮಿಷನ್ ರಿಪೋರ್ಟ್. ಅವ್ರು ಯಾರಿಗೂ ಯಾರಿಗೂ ಧೈರ್ಯವಾಗಿ ಮಾಡಿದ್ರು, ಧೈರ್ಯ. ಇವತ್ತು ಯಾರಾದರೂ ನಮ್ಮ ಮನೆಗಳಲ್ಲಿ ಒಬ್ಬ DCನೋ ACನೋ DO ಯಾರಾದರೂ because of Devaraj Urs. ಹಾಗಾಗಿ ನಮಗೆಲ್ಲ ರೀತಿಯ ಆರ್ಥಿಕ ಬಲ, ಉದ್ಯೋಗದ ಬಲ, ಶಿಕ್ಷಣದ ಬಲ, ಆರೋಗ್ಯದ ಬಲ, ಎಷ್ಟು ಅಣೆಕಟ್ಟೆಗಳು, ನೀರಾವರಿ, ಕುಡಿಯೋ ನೀರು, ಇವೆಲ್ಲವನ್ನು ಭಾಳ ಎಲ್ಲ ಸಮಗ್ರ ರೀತಿಯಲ್ಲಿ ಕರ್ನಾಟಕವನ್ನು ಅಭಿವೃದ್ಧಿ ಮಾಡಿದಂಥ ಒಂದು ಹೊಸ ಸುಧಾರಣೆ ಬದಲಾವಣೆಗಳನ್ನು ತಂದಂಥ ಕೀರ್ತಿ ಪುರುಷ. ಅವ್ರ ಹೆಸರು ಅಜರಾಮರವಾಗಿರಬೇಕು. ಅವರದ್ದೇ ತಾಲೂಕು ಹುಣಸೂರನ್ನು ಈಗ 6 ತಾಲೂಕುಗಳು ಸೇರಿ ಅದನ್ನು ದಯಮಾಡಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಭಾಳ ಪ್ರಮುಖವಾದ ವಿಚಾರ ತಮ್ಮ ಜೊತೆ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದು.
ಆರು ತಾಲೂಕುಗಳು ಯಾವ್ದು ಹುಣಸೂರು ಜಿಲ್ಲೆ ಸೇರಿಕೊಂಡು?
ಸ್ವಲ್ಪ ಜೋರಾಗಿ ಹೇಳಿ ಗುರುವೇ. 6 ತಾಲೂಕು: ಕೃಷ್ಣರಾಜನಗರ, ಸಾಲಿಗ್ರಾಮ, ಹೆಗ್ಗಡದೇವನ ಕೋಟೆ, ಸರಗೂರು, ಪಿರಿಯಾಪಟ್ಟಣ, ಹುಣಸೂರು.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.